ಉತ್ತರ ಪ್ರದೇಶ ರಾಜಧಾನಿ ಲಕ್ನೋದ ಅಮಿನಿಯಾಬಾದ್ನಲ್ಲಿ ಗೌರಿ ಶ್ರೀವಾತ್ಸವ್ ಅನ್ನೋ ಹತ್ತೊಂಬತ್ತು ವರ್ಷದ ಯುವತಿಯೊಬ್ಳು ಲಾ ಓದ್ತಿದ್ಲು. ಇವಳ ಕಾಮನ್ ಫ್ರೆಂಡ್ಸ್ ಮೂಲಕ ಪ್ರಜಾಪತಿ ಅನ್ನೋ ಇಪ್ಪತ್ಮೂರು ವರ್ಷದ ಹುಡುಗನೊಬ್ಬ ಇವಳಿಗೆ ಪರಿಚಯವಾಗಿದ್ದ. ಇವನ ತಂದೆ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ವಾರ್ಡನ್ ಆಗಿ ಕೆಲಸ ಮಾಡ್ತಿದ್ದ. ಪ್ರಜಾಪತಿ ಓದು ಅರ್ಧದಲ್ಲೇ ನಿಂತು ಹೋಗಿತ್ತು. ಹೀಗಾಗಿ ಗೌರಿ ಪರಿಚಯದ ನಂತರ ಅವಳ ಪ್ರೋತ್ಸಾಹದಿಂದಲೇ ಬಿಕಾಂನ ಮುಗಿಸಿದ್ದ. ಪ್ರಜಾಪತಿ ಬಿಕಾಂನ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಮಾಡ್ಕೊಂಡಿದ್ದ. ಓದುವಾಗ್ಲೇ ಪ್ರಜಾಪತಿ ಹಾಗೂ ಗೌರಿ ಪ್ರೀತಿಯಲ್ಲಿ ಮುಳುಗಿ ತೇಲಿ ಹೋಗಿದ್ರು. ಸಿನಿಮಾ, ಪಾರ್ಕ್, ಲಾಡ್ಜ್ ಅಂತೆಲ್ಲ ಓಡಾಡ್ಕೊಂಡು ಎಲ್ಲ ಪ್ರೇಮಿಗಳ ಹಾಗೆ ಕಾಲೆತ್ಕೊಂಡು ಕಾಲ ಕಳೀತಿದ್ರು. ಗೌರಿ ಹೆಸರಾಂತ ಕಾಲೇಜಿನಲ್ಲಿ ಲಾ ಓದ್ತಿದ್ಲು. ಇವಳ ಬುದ್ಧಿವಂತಿಕೆ ಹಾಗೂ ಬ್ಯೂಟಿ ಇವನಿಗೆ ತುಂಬಾ ಇಷ್ಟವಾಗಿತ್ತು. ಇಬ್ರು ಮನೆಯವರಿಗೆ ಗೊತ್ತಿಲ್ಲದ ಹಾಗೆ ಸುತ್ತಾಡ್ತಾ ಒಂದು ವರ್ಷದವರೆಗೂ ಚಾಟಿಂಗ್, ಡೇಟಿಂಗ್, ಮೇಟಿಂಗ್ ಅಂತ ಕಾಲ ಕಳೀತಿದ್ರು. ಪ್ರಜಾಪತಿ ಕುಟುಂಬಸ್ಥರು ಮುಂಬೈನಲ್ಲಿದ್ದ ಬಂಧುಗಳ ಮನೆಗೆ ಹೋಗಿದ್ರು. ಪ್ರಜಾಪತಿಯನ್ನ ಸಹ ಮುಂಬೈಗೆ ಬರುವಂತೆ ಇವನ ಪೋಷಕರು ಒತ್ತಾಯಿಸಿದ್ರು. ಆದರೆ ಇವನು ಮಾತ್ರ ಹೋಗಿರ್ಲಿಲ್ಲ. ಅವರು ಹೊರಗೆ ಹೋದ್ರೆ ಗೌರಿಯನ್ನ ಮನೆಗೆ ಕರೆಸಿಕೊಂಡು ಅವಳ ಜೊತೆ ಎಂಜಾಯ್ ಮಾಡಬೇಕು ಅನ್ನೋದು ಇವನ ಉದ್ದೇಶವಾಗಿತ್ತು. ಅವರು ಟ್ರೈನ್ ಹತ್ತಿದಂತೆ ಪ್ರಜಾಪತಿ ಗೌರಿಗೆ ಕಾಲ್ ಮಾಡಿದ್ದ. ಮನೆಯಲ್ಲಿ ಯಾರೂ ಇಲ್ಲ, ನೀನು ಬಂದ್ರೆ ಸುಖದಲ್ಲಿ ಮುಳುಗಿ ತೇಲಾಡಬಹುದು, ಪಾರ್ಟಿ ಮಾಡೋಣ ಬಾ ಅಂತ ಕರೆದಿದ್ದ. ಅವಳು ಸರಿ ಅಂತ ಪ್ರಜಾಪತಿ ಕರೆದ ತಕ್ಷಣ ಓಡೋಡಿ ಬಂದಿದ್ಲು. ಅಂದು ಮನೆಗೆ ಬಂದ ಗೌರಿಯನ್ನ ಅಕ್ಕಪಕ್ಕದ ಮನೆಯವರ ಕಣ್ಣಿಗೆ ಬೀಳದಂತೆ ಪ್ರಜಾಪತಿ ಮನೆಯ ಒಳಗೆ ಕರ್ಕೊಂಡು ಹೋಗಿದ್ದ. ಅಂದು ಸಂಜೆವರೆಗೂ ಇಬ್ರು ರೂಮಲ್ಲಿ ಬೆತ್ತಲಾಗಿದ್ರು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಶುರುವಾದ ಇವರ ಕಾಮಕ್ರೀಡೆ ಸಂಜೆವರೆಗೂ ಮುಂದುವರೆದಿತ್ತು. ಸಂಜೆ ಆರು ಗಂಟೆವರೆಗೂ ಇಬ್ರು ಎಂಜಾಯ್ ಮಾಡಿದ್ರು. ಇನ್ನು ಸುಖಪಟ್ಟು ಸುಸ್ತಾಗಿದ್ದ ಗೌರಿ ವಾಶ್ರೂಮ್ಗೆ ಎದ್ದು ಹೋಗಿದ್ಲು. ಆಗ್ಲೇ ಅವಳ ಫೋನ್ಗೆ ವಿಚಿತ್ರವಾದ ಮೆಸೇಜ್ಗಳು ಬರೋಕೆ ಶುರುವಾಗಿದ್ವು. ಇದರಿಂದ ಗೌರಿ ಫೋನ್ ತಗೊಂಡ ಪ್ರಜಾಪತಿ ಇವಳು ಇನ್ನೊಬ್ಬನಿಗೆ ಮಾಡಿದ್ದ ಮೆಸೇಜ್ಗಳನ್ನ ನೋಡಿ ಶಾಕ್ ಆಗಿದ್ದ. ಅದರಲ್ಲೂ ಗೌರಿಯ ಬೆತ್ತಲೆ ವಿಡಿಯೋ ಹಾಗೂ ಫೋಟೋಗಳನ್ನ ನೋಡಿ ಕೆರಳಿ ಹೋಗಿದ್ದ. ವಾಶ್ರೂಮ್ನಿಂದ ಗೌರಿ ಹೊರಗೆ ಬರ್ತಿದ್ದಂತೆ ಇವಳನ್ನ ಇದರ ಬಗ್ಗೆ ಕೇಳಿದ್ದ. ಅದಕ್ಕೆ ಗೌರಿ ಅವನು ನನ್ನ ಕ್ಲೋಸ್ ಫ್ರೆಂಡ್ ಅಷ್ಟೇ ಅಂತ ಅಂದಿದ್ಲು. ಅಲ್ಲದೆ ಇಷ್ಟು ಚಿಕ್ಕ ವಿಷಯವನ್ನ ದೊಡ್ಡದಾಗಿ ಮಾಡಬೇಡ ಅಂತಾನು ಕೂಲಾಗೆ ಹೇಳಿದ್ಲು. ಆದ್ರೆ ಪ್ರಜಾಪತಿಗೆ ಇದು ಚಿಕ್ಕ ವಿಷಯವಾಗಿರ್ಲಿಲ್ಲ. ನೀನು ಅವನನ್ನ ಲವ್ ಮಾಡ್ತಾ ಇದೀಯಾ, ಅವನ ಜೊತೆ ಎಷ್ಟು ಸಲ ಮಲಗಿದ್ದೀಯಾ ಅಂತೆಲ್ಲ ಕೇಳಿದ್ದ. ಈ ಮಾತನ್ನ ಕೇಳಿ ಗೌರಿಗೂ ಕೋಪ ಉಕ್ಕಿ ಬಂದಿತ್ತು. ಇದೇ ವಿಚಾರಕ್ಕೆ ಇಬ್ಬರ ನಡುವೆ ಜಗಳವೂ ನಡೆದಿತ್ತು. ಅಲ್ಲಿವರೆಗೂ ಕಾಮಯುದ್ಧದಲ್ಲಿ ಮುಳುಗಿ ತೇಲಿದವರು ಮೆಸೇಜ್ ವಿಚಾರಕ್ಕೆ ಮಾತಿನಲ್ಲೇ ಮಲ್ಲಯುದ್ಧವನ್ನ ಶುರು ಮಾಡಿದ್ರು. ತಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಿದ್ದ ಗೌರಿ ನನಗೆ ಮೋಸ ಮಾಡ್ತಿದ್ದಾಳೆ ಅನ್ನೋ ಭಾವನೆ ಪ್ರಜಾಪತಿಗೆ ಉಂಟಾಗಿತ್ತು. ಇದರಿಂದ ಕೋಪದಲ್ಲೇ ಇವಳ ಕತ್ತನ್ನ ಹಿಸುಕಿದ್ದ. ನೀನು ಬೇರೆ ಯಾರನ್ನಾದ್ರೂ ಲವ್ ಮಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಎಚ್ಚರಿಸಿದ್ದ. ಆದ್ರೆ ಉಸಿರಾಡೋಕೆ ಕಷ್ಟವಾಗಿ ಗೌರಿ ಪ್ರಜ್ಞೆಯನ್ನ ಕಳ್ಕೊಂಡಿದ್ಲು. ಆಗ ಪ್ರಜಾಪತಿ ಗೌರಿ ಸತ್ತೇ ಹೋದ್ಲು ಅಂತ ಅನ್ಕೊಂಡು ಹೆದರಿ ಹೋಗಿದ್ದ.
ಸ್ವಲ್ಪ ಹೊತ್ತಾಗ್ತಿದ್ದಂತೆ ಪ್ರಜಾಪತಿಗೆ ತನ್ನ ತಪ್ಪಿನ ಅರಿವಾಗಿತ್ತು. ಮುಂದೇನು ಮಾಡಬೇಕು ಅಂತ ತೋಚದೆ ಒದ್ದಾಡಿದ್ದ. ಗೌರಿ ಫೋನ್ಗೆ ಫೋನ್ಗಳ ಮೇಲೆ ಫೋನ್ಗಳು ಬರ್ತಾನೆ ಇದ್ವು. ಗೌರಿ ತಂದೆ ನಿರಂತರವಾಗಿ ಫೋನ್ ಮಾಡ್ತಿದ್ದ. ಇದನ್ನ ನೋಡಿ ಪ್ರಜಾಪತಿ ಪತರುಗುಟ್ಟು ಹೋಗಿದ್ದ. ಫೋನ್ ರಿಸೀವ್ ಮಾಡದೆ ಮೆಸೇಜ್ ಮಾಡಿದ್ದ. ಇವಳ ಫೋನಿಂದಲೇ ಇನ್ನೊಂದು ಗಂಟೆಯಲ್ಲಿ ಮನೆಗೆ ಬರೋದಾಗಿ ಹೇಳಿ ತಂದೆಗೆ ಪ್ರಜಾಪತಿ ಮೆಸೇಜ್ ಮಾಡಿದ್ದ. ನಂತರ ಪ್ರಜಾಪತಿ ತನ್ನ ಸ್ನೇಹಿತನಾದ ಗೌತಮ್ ಅನ್ನೋನಿಗೆ ಫೋನ್ ಮಾಡಿ ತನ್ನ ಮನೆ ಹತ್ರ ಇರೋ ಬಾರ್ಗೆ ಅರ್ಜೆಂಟ್ ಆಗಿ ಬರುವಂತೆ ಹೇಳಿದ್ದ. ಪ್ರಜಾಪತಿ ಎಣ್ಣೆ ಹೊಡೆಯೋಣ ಬಾ ಅಂತ ಸ್ನೇಹಿತನನ್ನ ಕರೆದಿದ್ದ. ಇದರಿಂದ ಎದ್ನೋ ಬಿದ್ನೋ ಅಂತ ಅವನು ಓಡೋಡಿ ಬಂದಿದ್ದ. ಪ್ರಜಾಪತಿ ಅವನ ಸ್ನೇಹಿತನಾದ ಗೌತಮ್ ಅನ್ನೋನಿಗೆ ಕಂಠಪೂರ್ತಿ ಕುಡಿಸಿದ್ದ. ನಂತರ ನಡೆದ ಘಟನೆಯನ್ನ ವಿವರಿಸಿದ್ದ. ಆಗ ಕುಡಿದ ಮತ್ತಲ್ಲಿದ್ದ ಗೌತಮ್, ನಿನಗೋಸ್ಕರ ನಾನು ಪ್ರಾಣ ಬೇಕಿದ್ರು ಕೊಡ್ತೀನಿ ಅಂತ ಹೇಳಿದ್ದ. ಇಬ್ರು ಸೇರಿ ಎಲೆಕ್ಟ್ರಿಕ್ ಕಟರ್ನ ತಗೊಂಡು ಮನೆಗೆ ಬಂದಿದ್ರು. ಅದರಿಂದ ಗೌರಿಯ ಮೃತದೇಹವನ್ನ ತುಂಡು ಮಾಡೋಕೆ ಮುಂದಾಗಿದ್ರು. ಎಲ್ಲೂ ರಕ್ತ ಬೀಳದಂತೆ ದೊಡ್ಡ ದೊಡ್ಡ ಕವರ್ಗಳನ್ನ ಹಾಕಿದ್ರು. ತಲೆ ಒಂದು ಬ್ಯಾಗ್ನಲ್ಲಿ, ಬಾಡಿಯನ್ನ ಇನ್ನೊಂದು ಬ್ಯಾಗ್ನಲ್ಲಿ ಹಾಕೋದು ಇವರ ಪ್ಲಾನ್ ಆಗಿತ್ತು. ಕಾಲುಗಳನ್ನ ಬೇರೆ ಬ್ಯಾಗಲ್ಲಿ ಹಾಕೊಂಡು ಎಸೆಯೋಕೆ ಇವರು ತೀರ್ಮಾನಿಸಿದ್ರು. ಆದ್ರೆ ದುರಂತ ಅಂದ್ರೆ ಇಲ್ಲಿ ಗೌರಿ ಸತ್ತಿರ್ಲಿಲ್ಲ, ಬದಲಾಗಿ ಪ್ರಜ್ಞೆ ಕಳ್ಕೊಂಡಿದ್ಲು. ಆದ್ರೆ ಇದು ಗೊತ್ತಿಲ್ಲದ ಈ ಅವಿವೇಕಿ ಮನೆಗೆ ಬಂದ ತಕ್ಷಣ ಮೊದಲು ಗೌರಿಯ ಕಾಲನ್ನ ಕಟ್ ಮಾಡಿದ್ದ. ಇದರಿಂದ ತಕ್ಷಣ ರಕ್ತ ಚಿಮ್ಮಿತ್ತು. ನಂತರ ಗೌತಮ್ ತಲೆ ಹಿಡ್ಕೊಂಡಿದ್ದ. ತಲೆ ಕತ್ತರಿಸೋ ಟೈಮಲ್ಲಿ ಗೌರಿ ದೇಹ ಬಿಸಿಯಾಗಿತ್ತು. ಆಗ ಗೌತಮ್ ಭಯಭೀತನಾಗಿ ಹೋಗಿದ್ದ. ಗೌರಿ ಇನ್ನು ಬದುಕೇ ಇದ್ದಾಳೆ ಅಂತ ಹೇಳಿದ್ದ. ಆಗ ಪ್ರಜಾಪತಿ ಎದೆಗೆ ತಲೆ ಇಟ್ಟು ಕೇಳಿಸಿಕೊಂಡಿದ್ದ. ಆಗ ಗೌರಿಯ ಎದೆ ಬಡಿತ ಇನ್ನೂ ಇತ್ತು. ಇದರಿಂದ ಪ್ರಜಾಪತಿ ಎದೆ ನಿಂತು ಹೋಗಿತ್ತು. ಭಯದಲ್ಲಿ ಇವರಿಗೆ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಹೋಗಿತ್ತು. ನೀರು ಹಾಕಿ ಎಬ್ಬಿಸಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋದ್ರು ಇವಳಿಗೆ ಪ್ರಜ್ಞೆ ಬರ್ತಿತ್ತೇನೋ. ಆದ್ರೆ ಮೂರ್ಖತನದಿಂದ ಈ ಮೂಡರು ಗೌರಿ ಕಾಲನ್ನ ಅಲ್ಲಿಗಾಗ್ಲೇ ಕತ್ತರಿಸಿ ಬಿಟ್ಟಿದ್ರು. ಆದ್ರೆ ಕಾಲು ಕಟ್ ಮಾಡುವಾಗ ಇವಳು ನೋವಿನಿಂದ ಒದ್ದಾಡಿರ್ಲಿಲ್ಲ. ಹೀಗಾಗಿ ಪ್ರಜಾಪತಿ ತನ್ನ ಸ್ನೇಹಿತ ಸೇರ್ಕೊಂಡು ಕಾಲನ್ನ ಕತ್ತರಿಸಿ ಬಿಟ್ಟಿದ್ರು. ಈಗ ಅವಳು ಬದುಕಿದ್ರು ನಾವು ಮಾಡೋದು ಏನೂ ಇಲ್ಲ ಅಂತೆ ಮತ್ತೆ ಮೂರ್ಖನಂತೆ ಪ್ರಜಾಪತಿ ಯೋಚಿಸಿದ್ದ. ಮತ್ತೆ ಇವಳ ದೇಹವನ್ನ ಕತ್ತರಿಸಿ ತಲೆ ಹಾಗೂ ಬಾಡಿಯನ್ನ ಬೇರೆ ಬೇರೆ ಮಾಡಿದ್ದ. ಕಾಲುಗಳನ್ನ ಬೇರೆ ಬೇರೆಯಾಗಿ ಕಟ್ಟಿದ್ದ. ಗೌರಿ ದಪ್ಪ ಇದ್ದ ಕಾರಣ ದೊಡ್ಡ ದೊಡ್ಡ ಕವರ್ಗಳಲ್ಲಿ ಇವಳ ಬಾಡಿಯನ್ನ ತುಂಬಿದ್ದ ಇವರು ಮೂಟೆ ಕಟ್ಟಿ ಎಸೆಯೋಕೆ ರೆಡಿಯಾಗಿದ್ರು. ಮೊದಲು ಗೌರಿ ಕಾಲನ್ನ ಕತ್ತರಿಸಿದವರು ನಂತರ ಅವಳು ಬದುಕಿರೋದನ್ನ ಗಮನಿಸಿದ್ರು. ಆದ್ರೂ ಏನೂ ಮಾಡೋಕೆ ಸಾಧ್ಯವಾಗೋದಿಲ್ಲ ಅಂತ ಎಲೆಕ್ಟ್ರಿಕ್ ರಂಪದಿಂದ ಇವಳ ದೇಹವನ್ನ ತುಂಡು ತುಂಡು ಮಾಡಿದ್ರು. ಅವಳು ಬದುಕೇ ಇದ್ದಾಳೆ ಅಂತ ಎಷ್ಟೇ ಹೇಳಿದ್ರು ಪ್ರಜಾಪತಿ ಕೇಳಿರ್ಲಿಲ್ಲ. ಕುಡಿದ ಮತ್ತಲ್ಲಿ ಗೌತಮ್ ಮಾತನ್ನ ಕೇಳದೆ ಕತ್ತರಿಸಿ ಹಾಕಿದ್ದ. ಇದೇ ಟೈಮಲ್ಲಿ ಗೌರಿ ಫೋನ್ಗೆ ಕಾಲ್ಗಳು ಬರ್ತಿದ್ವು. ಆಗ ಫೋನ್ ರಿಸೀವ್ ಮಾಡಿದ ಪ್ರಜಾಪತಿ, ಗೌರಿ ಕೆಳಗೆ ಬಿದ್ದು ಹೋಗಿದ್ದಾಳೆ, ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ನೀವು ಕೂಡ ಬನ್ನಿ ಅಂತ ಹೇಳಿ ಫೋನ್ನ ಕಟ್ ಮಾಡಿದ್ದ. ಆದರೆ ಯಾವ ಹಾಸ್ಪಿಟಲ್ ಏನು ಅಂತ ಹೇಳದೆ ಫೋನ್ನ ತಕ್ಷಣ ಕಟ್ ಮಾಡಿ ಸ್ವಿಚ್ ಆಫ್ ಮಾಡಿದ್ದ. ಇದರಿಂದ ಭಯಗೊಂಡ ಗೌರಿ ತಂದೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದ. ಆಗ ಪೊಲೀಸರು ಗೌರಿ ತಂದೆಗೆ ಅವಳ ಬಾಯ್ ಫ್ರೆಂಡ್ ಫೋನ್ನ ಪಿಕ್ ಮಾಡಿರಬಹುದು ಅಂತ ಸಮಾಧಾನ ಮಾಡಿದ್ರು. ಫೋನ್ನ ಪಿಕ್ ಮಾಡಿದ್ದು ಅವಳ ಬಾಯ್ ಫ್ರೆಂಡ್ ಆದ್ರೆ ರಾತ್ರಿ ಹನ್ನೊಂದುವರೆವರೆಗೂ ಮನೆಗೆ ಬಾರದೆ ಇದ್ದಾಗ ಪೊಲೀಸ್ ಸ್ಟೇಷನ್ಗೆ ಮತ್ತೆ ಆತ ಓಡೋಡಿ ಬಂದಿದ್ದ.
ಆಗ್ಲೂ ಇವಳ ಫೋನ್ ಸ್ವಿಚ್ ಆಫ್ ಅಂತಾನೆ ಬರ್ತಿತ್ತು. ಇದರಿಂದ ಪೊಲೀಸರು ಫೋನ್ನಲ್ಲಿ ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿರಬಹುದು, ಅವಳು ಕ್ಷೇಮವಾಗಿ ಬರ್ತಾಳೆ, ಭಯ ಪಡಬೇಡಿ ಅಂತ ಮತ್ತೆ ಹೇಳಿ ಕಳಿಸಿದ್ರು. ಅಲ್ಲದೆ ನಾವು ಎಲ್ಲ ಪೊಲೀಸ್ ಸ್ಟೇಷನ್ಗಳಿಗೂ ಸಮಾಚಾರವನ್ನ ಕೊಡ್ತೀವಿ, ಪ್ಯಾಟ್ರೋಲಿಂಗ್ ಪೊಲೀಸರಿಗೂ ತಿಳಿಸ್ತೀವಿ ಅಂತ ಹೇಳಿದ್ರು. ಗೌರಿ ತಂದೆ ತಾವೇ ಹಲವು ಕಡೆಗಳಲ್ಲಿ ಹುಡುಕಾಡಿದ್ರು, ಇವಳ ಸ್ನೇಹಿತರಿಗೂ ಕಾಲ್ ಮಾಡಿದ್ರು. ಆದ್ರೂ ಏನೊಂದು ಪ್ರಯೋಜನವಾಗದೆ ಹೋಗಿತ್ತು. ಗೌರಿಯ ಮೃತದೇಹವನ್ನ ತುಂಡು ತುಂಡು ಮಾಡಿದವರು ಅದನ್ನ ಒಂದು ಬ್ಯಾಗಲ್ಲಿ ತುಂಬಿಕೊಂಡು ಬೈಕ್ ಮೇಲೆ ಹಾಕೊಂಡು ನಿರ್ಜನ ಜಾಗಗಳಲ್ಲಿ ಸುತ್ತಾಡಿದ್ರು. ಆದ್ರೆ ಪ್ರತಿ ಕಡೆ ಜನ ಓಡಾಡ್ತಾ ಇದ್ದಿದ್ರಿಂದ ಸುಮ್ಮನಾಗಿದ್ರು. ಅಲ್ಲದೆ ಸಿಸಿ ಕ್ಯಾಮೆರಾಗಳು ಸಹ ಪ್ರತಿ ಏರಿಯಾದಲ್ಲಿತ್ತು. ಹೀಗಾಗಿ ಗೌರಿಯ ಮೃತದೇಹವನ್ನ ಎಲ್ಲಿ ಬಿಸಾಡಬೇಕು ಅಂತ ಗೊತ್ತಾಗದೆ ಗೊಂದಲದಲ್ಲೇ ಸುಮಾರು ಎರಡು ಗಂಟೆಗಳ ಕಾಲ ಸುತ್ತಾಡಿದ್ರು. ಪ್ರಜಾಪತಿ ಬೈಕ್ ಓಡಿಸ್ತಿದ್ರೆ ಗೌತಮ್ ಗೌರಿಯ ಮೃತದೇಹದ ಬ್ಯಾಗ್ನ ಹಿಡ್ಕೊಂಡು ಕೂತಿದ್ದ. ಅಲ್ಲಿಗಾಗ್ಲೇ ಅವನಿಗೆ ಕುಡಿದ ನಶೆ ಇಳಿದು ಹೋಗಿ ನಾನು ಹೊರಟು ಹೋಗ್ತೀನಿ ಅಂತ ಕಣ್ಣೀರು ಹಾಕಿದ್ದ. ಕೊನೆಗೆ ಕಸವನ್ನ ಡಂಪ್ ಮಾಡೋ ಜಾಗದಲ್ಲಿ ಗೌರಿಯ ಮೃತದೇಹದ ತುಂಡುಗಳನ್ನ ಎಸೆದು ಇಬ್ರು ಪರಾರಿಯಾಗಿದ್ರು. ಮನೆಗೆ ಬಂದವರು ಮನೆಯನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ರು. ಆಗ ನಾನು ತಪ್ಪು ಮಾಡ್ದೆ ಅಂತ ಗೌತಮ್ ಕಣ್ಣೀರು ಹಾಕಿದ್ದ. ಆದ್ರೆ ಅಷ್ಟು ಹೊತ್ತಿಗಾಗ್ಲೇ ಘೋರ ದುರಂತವೇ ನಡೆದು ಹೋಗಿತ್ತು. ಆ ರಾತ್ರಿ ಕಳೆದು ಬೆಳಗಿನ ಜಾವ ಗೌರಿ ಮೃತದೇಹವಿದ್ದ ಜಾಗದಲ್ಲಿ ನಾಯಿಗಳು ವಾಸನೆ ಹಿಡಿದು ಹಿಂಡು ಹಿಂಡಾಗಿ ಸೇರ್ಕೊಂಡಿದ್ವು. ಇದರಿಂದ ಗೌರಿಯ ಮೃತದೇಹದ ಒಂದು ಭಾಗ ಹೊರಗೆ ಬಂದಿದ್ದನ್ನ ಕಂಡು ತಕ್ಷಣ ಪೊಲೀಸರಿಗೆ ಮಾಹಿತಿ ತಿಳಿಸಿದ್ರು. ಪೊಲೀಸರು ಆಂಬ್ಯುಲೆನ್ಸ್ ಜೊತೆಗೆ ಫಾರೆನ್ಸಿಕ್ ಟೀಮ್ ಸಮೇತ ಸ್ಥಳಕ್ಕೆ ಧಾವಿಸಿದ್ರು. ಗೌರಿ ಮಿಸ್ಸಿಂಗ್ ಕೇಸ್ ಕುರಿತು ಅವಳ ಫೋಟೋ ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಹರಿದಾಡಿತ್ತು. ನಂತರ ಪೊಲೀಸರು ಗೌರಿ ತಂದೆಗೆ ಕಾಲ್ ಮಾಡಿ ನಿಮ್ಮ ಮಗಳನ್ನ ಯಾರೋ ಕೊಲೆ ಮಾಡಿ ತುಂಡು ತುಂಡಾಗಿ ಕತ್ತರಿಸಿ ಎಸೆದಿದ್ದಾರೆ ಅಂತ ಹೇಳಿದ್ರು. ಇದನ್ನ ಕೇಳಿದ್ದ ಗೌರಿ ತಂದೆ ಎದೆ ಒಡೆದು ಹೋಗಿತ್ತು. ಈ ವಿಷಯ ಮೀಡಿಯಾಗಳಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಮಹಿಳೆಯರಿಗೆ ರಕ್ಷಣೆ ಇಲ್ವಾ ಅಂತ ಹೋರಾಟಗಾರರು ಬೀದಿಗಿಳಿದಿದ್ರು. ಇದರಿಂದ ಪೊಲೀಸರ ಮೇಲೆ ಪ್ರೆಷರ್ ಹೆಚ್ಚಾಗಿ ತನಿಖೆಯನ್ನ ಶೀಘ್ರವಾಗಿ ನಡೆಸುವಂತೆ ಹಿರಿಯ ಅಧಿಕಾರಿಗಳಿಗೆ ಆದೇಶಿಸಿದ್ರು. ತನಿಖೆ ಕೈಗೆತ್ತಿಕೊಂಡ ಪೊಲೀಸರು ಮೊದಲಿಗೆ ಗೌರಿ ಸ್ನೇಹಿತರನ್ನ ವಿಚಾರಿಸಿದ್ರು. ಆದ್ರೆ ಪೊಲೀಸರಿಗೆ ಎಲ್ಲೂ ಒಂದು ಸಣ್ಣ ಕ್ಲೂ ಕೂಡ ಸಿಕ್ಕಿರ್ಲಿಲ್ಲ. ಇದರಿಂದ ಗೌರಿ ಇದ್ದ ಏರಿಯಾದ ಸಿಸಿ ಕ್ಯಾಮೆರಾಗಳನ್ನ ಚೆಕ್ ಮಾಡಿದ್ರು. ಆಗ ಗೌರಿ ಒಂದು ವಿಡಿಯೋದಲ್ಲಿ ಒಬ್ಬನ ಜೊತೆ ಬೈಕ್ನಲ್ಲಿ ಹೋಗಿರೋದನ್ನ ಗಮನಿಸಿ ಆ ವಿಡಿಯೋದಲ್ಲಿದ್ದ ವ್ಯಕ್ತಿಯನ್ನ ಟ್ರೇಸ್ ಮಾಡಿದ್ರು. ಹೀಗೆ ಟ್ರೇಸ್ ಮಾಡುವಾಗ ಗೌರಿಯ ಫೋನ್ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಗೆ ಹೋಗಿ ಅಲ್ಲಿ ಸಿಗ್ನಲ್ ಕಟ್ ಆಗಿತ್ತು. ಕೊನೆಗೆ ಅವಳ ಫೋನ್ ಆಧಾರದ ಮೇಲೆ ಪೊಲೀಸರು ತನಿಖೆ ನಡೆಸಿದಾಗ ಪ್ರಜಾಪತಿ ತಗ್ಲಾಕೊಂಡಿದ್ದ. ಗೌರಿ ಕೊಲೆ ಕೇಸ್ ಅಲ್ಲಿಗಾಗ್ಲೇ ಒಂದು ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಪ್ರಜಾಪತಿಗೆ ಸಹಾಯ ಮಾಡಿದ್ದ ಗೌತಮ್ ಕೂಡ ಪರಾರಿಯಾಗಿದ್ದ. ಇನ್ನು ಗೌರಿ ಹತ್ಯೆ ಸುದ್ದಿ ಟಿವಿಯಲ್ಲಿ ಬರ್ತಾ ಇರೋದನ್ನ ಪ್ರಜಾಪತಿ ತನ್ನ ತಂದೆ ತಾಯಿ ಜೊತೆ ಕೂತ್ಕೊಂಡು ನೋಡ್ತಿದ್ದ. ಇವನನ್ನ ಪೊಲೀಸರು ಅರೆಸ್ಟ್ ಮಾಡಿದಾಗ್ಲೇ ಆ ಕೊಲೆಗಾರ ನಮ್ಮ ಮಗನೇ ಅನ್ನೋದು ಪ್ರಜಾಪತಿ ತಂದೆ ತಾಯಿಗೆ ಗೊತ್ತಾಗಿತ್ತು. ಪೊಲೀಸರ ವಿಚಾರಣೆ ವೇಳೆ ಪ್ರಜಾಪತಿ ನಿಜವನ್ನ ಒಪ್ಕೊಂಡಿದ್ದ.
ಗೌರಿ ಬದುಕಿದ್ದಾಗ್ಲೇ ತುಂಡು ತುಂಡು ಮಾಡಿದ್ದಾಗಿ ಮರಣೋತ್ತರ ಪರೀಕ್ಷೆಯಲ್ಲಿ ಗೊತ್ತಾಗಿತ್ತು. ಇದೇ ವಿಚಾರವನ್ನ ಪೊಲೀಸರು ಪ್ರಜಾಪತಿ ಹತ್ರನೂ ಕೇಳಿದ್ರು. ಆಗ ಪ್ರಜಾಪತಿ ನಾನು ಅವಳು ಸತ್ತಿದ್ದಾಳೆ ಅನ್ಕೊಂಡು ಹೀಗೆ ಮಾಡಿದ್ದಾಗಿ ಹೇಳಿದ್ದ. ನನ್ನ ಲವ್ ಮಾಡ್ತಾ ಇನ್ನೊಬ್ಬನ ಜೊತೆ ಮೆಸೇಜ್ ಮಾಡಿದ್ಲು. ಅಲ್ಲದೆ ತುಂಬಾ ಕ್ಲೋಸ್ ಆಗಿ ಫೋಟೋಗಳನ್ನ ಕಳಿಸಿದ್ಲು. ಅವಳ ಫೋನ್ನಲ್ಲಿದ್ದ ಮೆಸೇಜ್ಗಳನ್ನ ನೋಡಿ ನಾನು ಕೋಪದಲ್ಲಿ ಅವಳನ್ನ ಕೊಲೆ ಮಾಡಿದ್ದಾಗಿ ಪ್ರಜಾಪತಿ ಪೊಲೀಸರ ಹತ್ರ ಒಪ್ಕೊಂಡಿದ್ದ. ಕೊನೆಗೆ ಈ ಕೊಲೆಗೆ ಸಹಾಯ ಮಾಡಿದ್ದ ಪ್ರಜಾಪತಿಯ ಸ್ನೇಹಿತ ಗೌತಮ್ನ ಸಹ ಪೊಲೀಸರು ಅರೆಸ್ಟ್ ಮಾಡಿದ್ರು. ಕುಡಿದ ಮತ್ತಲ್ಲಿ ಸ್ನೇಹಿತನಿಗೆ ಸಹಾಯ ಮಾಡೋಕೆ ಹೋಗಿ ಅವನು ಸಹ ಜೈಲು ಪಾಲಾದ. ಸದ್ಯ ಈ ಇಬ್ಬರು ಆರೋಪಿಗಳು ಜೈಲಿನಲ್ಲಿ ಕೊಳಿತಾ ಇದ್ದು, ಈ ಸ್ಟೋರಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.